Hello, welcome back our channel Dhanvith Rithwik. ಇನಿಯಾನು ಇತ್ತು ಜಸ್ಟ್ ಅಮ್ಮನಿಲ್ಲ ಬತ್ತೆ. ಸೊ ಮುಲ್ತೂರ್ದು ನಮ್ಮ ದೇವಸ್ಥಾನ ಪೊಂದುಲ್ಲ, ಮಂದಾರ್ತಿ ದೇವಸ್ಥಾನಗ್. ಸೊ ನಮ್ಮ ಆಲ್ರೆಡಿ ರೆಡಿ ಆಯಿರು, ಯಾನ್ ರೆಡಿ ಆದ ಬೇದೆ ಕುಂದಾಪುರಡ್. ತೂಕ ಮೆಗ್ದಿ ಏನ ಮಲ್ತೊಂದುಲ್ಲ ತೂಕ. ಮೆಗ್ದಿಲ ರೆಡಿ ಆವೊಂದುಲ್ಲೋಲು. ಸೊ ಅಲ್ಪ ದೊಮ್ಮುಂಡು ಇಂಚ ಬಲ ಬಾನು <laughs> ಉಂದೆನೆ ಮೆಗ್ದಿ. ಸೊ ಅಲ್ಲ ಪ್ಲಾನ್ ಅಂಡ್ ಅಕ್ಕ ಬಲ ಅಕ್ಕ ಬಾರ್ಕೂರು ಮಂದರ್ತಿ ದೇವಸ್ಥಾನ ಪೋಯಿ ಪನೊಂದು. ಸೊ ಬತ್ತೆ, ಅಲ್ಲ ಸೀರೆ ಬಾರ್ಲೆ ಹಾಕೊಂಡು ಇಷ್ಟ ಅಂಡ್. ಸೊ ಯಾನ್ ಸಿಂಪಲ್ ಸೀರೆ ಪಾಡ್ದು ಬೈದಲ್ಲಿ. ಸೊ ಯಾನ್ ಅಲ್ಪನೆ ಕುಂದಾಪುರ ಪಿದಳ ಬತ್ತೆ ಬಂಗಾಪುನೆಟ್ಟೆ ಪನೊಂದು. ಸೊ ಎನ್ನ ಜೋಕುಲು ಆಲ್ರೆಡಿ ರೆಡಿ ಅತ್ತಿರ. ಅವು ಅಲ್ಪ ಕತ್ತಲೆ ಲೈಟ್ ಇಂಚಿನ ಹಾಕೊಂಡಿತ್ತಂಡು. ಸೊ ಇತ್ತೆ ಮೆಗ್ದಿನ ಮಗಲಿಜ್ಜೋಲು ಅಂಗನವಾಡಿ ಪೋತೋಲು. ಸೊ ಮೆಗ್ದಿನ ಕನನಿತ್ತ ಅಂಗನವಾಡಿ ಬಾಲ ಲೆತ್ತರ್ಪೆ ಲೆತ್ತ ಬತ್ತದು ನಮ್ಮ ಪೂರ ಪಿದರ್ದು ಮಂದಾರ್ತಿ ದೇವಸ್ಥಾನ ಪೋಂದುಲ್ಲ. ಇನ್ನು ಫಸ್ಟ್ ನವರಾತ್ರಿ. ಸೊ ಎನ್ನ ಕನ್ನಡಿ ಬೈಜ್ಜಿರ ಅದಕ್ಕೆ ರಜೆ ಇಜ್ಜಿ. ಸೊ ಎಲ್ಲ ರಜೆ ಒಪ್ಪುನು. ಸೊ ಮೊಗಲೆ ಮೂಲ ಬಾರ್ಕೂರ್ದು ಕೈತಲ್ಲ ಅಪ್ಪುನು ಬಸ್ ಬತ್ತೆ. ಸೊ ಸಿಕ್ಕಗ ದೇವಸ್ಥಾನ ಪೋನಾಗ ಐಟ ಮೈತಿನ ಬರ್ಪೆ ಇಡ್ಬಕ್ಕ ವಿಡಿಯೋ ಕಂಟಿನ್ಯೂ ಮಲ್ಪೆ ಬಾಲೆ ಬತ್ತಿ ಬಕ್ಕ. ಮೆಗ್ದಿ ಮಗಳು ಬತ್ತದ ಅಲ್ಲಿಗೆ ಎಂಕ್ಲು ಬೈದಿನ ಗೊತ್ತು ಜಿತ್ತೆ ಉಂಟ್ಲ ರಿಯಾಕ್ಷನ್ ತೂಕ. ಆರುಷಿ, ಹಾಯ್ ಆರುಷಿ. ಇಲ್ಲ ಇಲ್ಲ, ಹಾಯ್ ಅನ್ನ, ಹಾಯ್ ಅನ್ನ. ಇಲ್ಲ ನೋಡು ಮೊಬೈಲ್ಗೆ ಹಾಯ್ ಅನ್ನ. ನಾವು ಬಂದು ಗೊತ್ತೈತ ನಿಂಗೆ ಇಲ್ಲಿಯಾ? ಸರ್ಪ್ರೈಸ್. ತುಗುಲ ಪೋಯಿಲ್ಲ ಏನಲ್ಪ ತುಕ್ಕ. ಒಂದ್ ನಿಮಿಷ. ಆರುಷಿ, ಐಕನ್ ಕನ್ನಡ ಹೋಯ್ಕ. ಆಕ್ಚುಲಿ ಎಲ್ಲ ತುಳು ಬರ್ತೆ, ಎಂಕ್ಲು ಪೂರ ತುಳು ಬರ್ತೆ. ನಾನು ಪಾತಿಯರ್ನು ಇಜ್ಜಾವ, ಎಂಕಲ ಕನ್ನಡನೇ ಬರ್ತೀರ್ನು. ಚಿಂಕು ನಮ್ಮ ಬೋಡೆ ಕುಲ್ಲಡೆ ಇಜ್ಜಿ ಅಲ್ಲಿ ಬಲ್ತದ ಅಂಡ್. ನಮ್ಮ ಮಗಲ್ ಮೋಲು ಎಂಕ್ಲು ಪೂರ ಪೊರ್ಲಂಗಿ ಪಾಡ್ನೆ ಕಾಲ ಅವು ಅಂಗಿ ಕಳೆದು ಇತ್ತು ಒಂದಂಗಿ ಪಾಡಿಯೋಲು. ನಿಂಗೆ ಇದಂಗಿ ಇಷ್ಟ ಆಯ್ತು ಮಗ? ಆ ಮಾತಾಡು, ನಿನ್ನ ಹೆಸರಂತ? ಆರುಷಿ ಅವೇ ಅಲ್ಲ ಪುದರ್. ಸೊ ಎಂಕ್ಲು ಇತ್ತ ಪೂರ ಪಿದಡಿಯಾ. ಸೊ ಮುಲ್ಪ ಇತ್ತ ಪಿದಡಿಯಾ. ಅಮ್ಮ ಅಲ್ಪ ನೆರೊಂದುಲ್ಲೇರು, ಬೇಗ ಬಲ್ಲೆ ಬೇಗ ಬಲ್ಲೆ ಪನೊಂದು. ಸೊ ಮೆಗ್ದಿಲ್ ಅಲ್ಪ ಉಲ್ಲೋಲು. ಸೊ ಪಿದೆ ಬರ್ಪೆ.
ಯಾವ್ದು ಬೇರೆ?
ಸೊ ಪೂರ ಪಿದಡಿ ಅಲ್ಲಿ ತುಳಸಿ ಅಲ್ಲಿ ಚಪ್ಪಲ್ಲ ಬೇತೆ ಬೋಡು. ಅಲ್ಲಿ ಒಂಜೇ ಅಲ್ಲ ಗಮ್ಮತ್ತುಂಡು ಅವೇ. ಅಲ್ಲ ಬಕ್ಕ ವೀಡಿಯೋಸ್ ಪೂರ ಮಲ್ಪೆದ ಗೊತ್ತಾ? ಯಾವ ಚಪ್ಪಲ್ ಅದು ಬೇಡ ಅಲ್ಲೇ ತುಲೆ.
ಆ ಬೆಲ್ಟ್ ನಂಗೆ ಹಾಕ್ಲಿಕ್ಕೆ ಆಗ್ತಿಲ್ಲ.
ಅಲ್ಲಿಗೆ ತೆಗಿಲಿಕ್ಕೆ ಸತ್ತ ಹಾಕ್ಲಿಕ್ಕೆ ಸತ್ತುಗೆ.
ಸೊ ಎಂಕುಲು ಇತ್ತೆ ಪಿದಾಡಿಯಾ ಪೋಯತ್ತ ಬಾನು ಪೋಯ್ ಮೈತಿನ ಬತ್ತೆಲ್ಲ ಗೇಟದಲ್ಲಿ ಪುಲ್ಲೆ ಎತ್ತಂದುಲ್ಲೆ. ಸೊ ಎಂಕುಲು ಪಿದಾಡಿಯಾ ಅಲ್ಪ ಸಿಕ್ಕ ದೇವಸ್ಥಾನ. ನೋಡಿ, ಅವಳು ಬ್ಯಾಗ್ ಹಾಕೊಂಡು ಹೋದ್ಲು. ಆ? ಯಾರು ಯಾರದ್ದು ಯಾರದ್ದು ಜೋರು ಮಾಡುದು? ಆ? ಅಲ್ಲ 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 ಅಲ್ಲೇ ಅಲ್ಲೇ ಎಂಕಲ್ ನೆಟ್ಪಿಂತಲೆ ಎಂಕಲ್ ಅಮ್ಮ ಬಿದಡಿಯರು ಏನ ಬಾಲೆ ಬಿದಡಿಯೇ. ಅಲ್ಲ, ಇತ್ತೆ ಎನ್ಕ ಗೇಟ್ ಮಾಡು ಗೆಲೆ. ಸೊ ಎನ್ನಂದೆ ಎಂಕುಲಿತ್ತೆ ಬೈದ ಬಾರ್ಕೂರು ಏನ್ ಕುಂದಾಪುರ ಬಾರ್ಕೂರ್ ಬತ್ತು ಬಾರ್ಕೂರ್ ಮಂದರ್ತಿ ಪೋಂದುಲ್ಲ. ಓಕೆ ಬಾಯ್, ಅಲ್ಪ ಹೋದು ಸಿಕ್ಕಗವೇ. ಶ್ರೀ ಕ್ಷೇತ್ರ ಮಂದರ್ತಿಗೆ ನಾವು ರೀಚ್ ಆದೇವೆ, ಈಗ ಹೋಗ್ತಿದ್ದೇವೆ. ಅರ್ಧ ತುಳು ಅರ್ಧ ಕನ್ನಡ ಆಯ್ತಾಯ್ತಾ, ಅಡ್ಜಸ್ಟ್ ಮಾಡ್ಕೊಳ್ಳಿ ವಿಡಿಯೋ ನೋಡೋರು. ಮಸ್ತ್ ಜನ ಮೂಲ ದೇವಸ್ಥಾನ. ಸೊ ಪೋಂದುಲ್ಲ. ಅಮ್ಮ ಮೆಗ್ದಿ ಎನ್ನ ಮಗೆ ಬಿರಡಲ್ಲಿ ಬಾ. ಅವನ್ ಕೈ ಹಿಡಿದು ಬೇಡಂತೆ.
ಸ್ವಾಮಿ ಬೇಡ ಅನ್ಬಾರ್ದು.
ಆಕ್ಚುಲಿ ಏಲಮಿದ್ದ ಸೀರೆ ಉಂಟು. ಅವೇನು ಅವು ಉಂಡನ್ ತೂಕ ಅವೇ ನಮ್ಮಲ್ಲ ತೂಕೊಂಡ್ ದೇವರನ್ನ ಸೀರೆ. ಹ್ಮ್ ಹ್ಮ್ ಆಕ್ಚುಲಿ ದೇವರಿಗೆ ಪಾಡ್ದು ಕಲಿತಿನ ಸೀರೆ. ತೂಲೆ ಬೋಡಂತ. ನನ್ನ ಮೆಗ್ದಿ ಕನನಿ ಅರಿತೆ ಬತ್ತೀರಿ ಮೊಬೈಲ್. ಸೊ ತಿರ್ತ ಪೋಂದುಲ್ಲ. ಮೆಲ್ಲ ಮೆಲ್ಲ ಚಪ್ಪಲಿ. ಬೆಳ್ಳಿದ ರಥ ಮುಲ್ಪ. ಸೊ ಬಾಕಿಲ್ ಪಾಡ್ದೆ ಉಳಿದ ವೀಡಿಯೋ ಮಲ್ಪರ ಪೂಜೆ ಆಯ್ತಾ. ಇನ್ನು ಫಸ್ಟ್ ನಾವು ಅದೇ. ಸೊ ಹೋಮ ಪೂರ ಆತನ ಮೂಲು ದೇವೇರ್ನ. ಎತ್ತು ಶೋಕು ರಂಗೋಲಿ ಪೂರ ಪಾಡ್ದಿರ್ತಲ್ಲ ಪಟ್ಟಣಗಳು ಇಲ್ಲ. ಕಂಡಿಲಕ್ಕ ತೋಜುಂತುಲೆ ಅಲ್ಪ ದೇವೇರ್ನ ಪುಂಚ, ಮಂದರ್ತಿ ಅಮ್ಮನ ದೇವೇರ್ನ ಒಂದಿಟ್ಟು ಪುಂಚ ಉಂಡು. ಅಚ್ಚಿನೆಟ್ಟು ತೋಜೊಂದಿಜ್ಜಿ. ಅಣ್ಣನ ಕೈ ಪತ್ತೊಂದು ಪೋಂದುಲ್ಲು. ಹತ್ರ ದೇವೇರೊಂದು ಬೊಳ್ಳಿದನೆ ಪೂರ ದೇವೇರ್ನ ಮೂರ್ತಿ. ವನಸು ಪಿದಡಿಯ ಮಂದರ್ತಿ ವನಸು ಉಂಡು ಮಧ್ಯಾಹ್ನ. ಸೊ ಎಂಗ್ಲು ಪೂರ ವನಸು ಪಿದಡಿಯ.
ವನಸ್ ಮಲ್ತ್ ನಾನು ಇಲ್ಲ ಪಿದಡುವ ಮುಲ್ಪ ಪ್ರಸಾದ ವನಸ್ ಮಲ್ತದು ಪೋಕ ಪನೊಂದು ಇಡಮುಟ್ಟ ಬೈದತ್ತೆ. ಸೊ ಅಂಚ ಪ್ರಸಾದ ವನಸ್ಲ ಮಲ್ತ ಪೋಕ ದೇವೇರ್ನ ಪನೊಂದು. ಸೊ ಎಂತ ನಮ್ಮ ನಾನ್ ವೆಜ್ ತಿನ್ಪುಜೆ, ವೆಜ್ ಐತೆ. ಸೊ ಮುಲ್ಪ ದೇವರ ಪ್ರಸಾದ ವನಸ್ ಮಲ್ತದು ಇತ್ತ ಪಿದಡುವ ಬಾರ್ಕೂರುಗು. ಭೋಜನ ಶಾಲೆ ಪೋಪಿನ ರೋಡು ವನಸ್ಸುಗು. ನಮ್ಮ ಮಗೆ ತುಲೆ ಕಲ್ಕೊಂದೇ ಉಲ್ಲೆ ಒಂಜಿ ಉಂದಿಜ್ಜಿ. ಬಾರಿ ಖುಷಿ ಜೋಕ್ಲೆಗ್ ಒಂಜಿ. ಸೊ ಒಂತೆ ರಶ್ ಉಂಡು. ಸೊ ದೇವರ ದರ್ಶನ ಪೊರ್ಲು ಡಾಂಡ್. ಸ್ವಲ್ಪ ಮೆಲ್ಲ ದೇವರ ವೀಡಿಯೋ ಎಲ್ಲ ಮಲ್ತೆವು, ಅಪ್ಲೋಡ್ ಮಲ್ಪುನೆ ಇಟ್ಟೊಟ್ಟಿಗೆ. ಸೊ ಪೊಡಿಗಂಡ ನೆರ್ಪೆರಂದು ಅಲ್ಪ ಆರ್ ಪಂಡೀರ್ ದೆಪ್ಪಲೆ ಅಮ್ಮ ಪಂಡೀರ್. ಸೊ ಅಂಚ ದೆತ್ತೆ ಆಯ್ತು ಪೋಂದಿಲ್ಲ ಭೋಜನ ಶಾಲೆದಲ್ಲಿ. ಎಲೆ ಆಗ್ತಾ ಬರ್ತಾ ಇದ್ದಾರೆ. ಸೊ ಎಲೆ ಊಟಕ್ಕೆ ಕೂತ್ಕೊಂಡಿದ್ದೇವೆ ನಾವು ಸಹ. ಪ್ರಸಾದ ವನಸು ಕುಲ್ಲಿ ಎಂಕುಲಿತ್ತೆ ಪೂರ ಗುಲ್ಲ ನೆಟ್ಟೆ ಬಾರ್ಲ್ಯಾಕ್ ಉಂಡು ವನಸು ಮುತ್ತ ಪ್ರಸಾದ. ಸೊ ನಿಗ್ಲವರ ವಿಸಿಟ್ ಮಲ್ಪಲೆ. ಮಂದಾರ್ತಿ ಕೆರೆ ಒಂದು. ಸೊ ನೆಟ ಕುಳ್ಳು ಫೋಟೋ ಪೂರ ದೆತ್ತೊಂದುಲ್ಲೆರ್. ಇದು ಸುಬ್ರಹ್ಮಣ್ಯ ದೇವಸ್ಥಾನ ಮಂದಾರ್ತಿಯಲ್ಲಿದ್ದು.